ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ತಾವು ಈಗಾಗಲೇ ಮುರಾರ್ಜಿ ಪ್ರವೇಶ ಪರೀಕ್ಷೆಗೆ ಅಂತಿಮ ತಯಾರನ್ನು ನಡೆಸಿ ನಾಳೆ ನಡೆಯುವಂತಹ ಮುರಾರ್ಜಿ ಪ್ರವೇಶ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸಿಕೊಂಡಿರ್ತೀರಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಮಗೆ ಬಹುಮುಖ್ಯ ಪ್ರಶ್ನೆಗಳ ಒಂದು ಮುರಾರ್ಜಿ ಮಾದರಿ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಈ ಒಂದು ತರಗತಿಯಲ್ಲಿ ಮಾಡ್ತಾ ಹೋಗೋಣ. ತರಗತಿಯನ್ನು ನೋಡೋದಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ತ ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲೇ ನಾವು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ವೀರ, ಧೀರ, ಶೂರ ಮತ್ತು ಸ್ನೇಹಿತ ಇವುಗಳಲ್ಲಿ ಸ್ತ್ರೀಲಿಂಗ ರೂಪ. ಆಪ್ಷನ್ ಎ ವೀರ, ಧೀರ, ಶೂರ, ಸ್ನೇಹಿತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ನೇಹಿತೆ. ಎರಡನೇ ಪ್ರಶ್ನೆ, ಊಟ, ಆಟ, ಪಾಠ, ಆಡುವರು ಇವುಗಳಲ್ಲಿ ಕ್ರಿಯಾಪದಕ್ಕೆ ಉದಾಹರಣೆ. ಊಟ, ಪಾಠ, ಆಟ, ಆಡುವರು. ಇಲ್ಲಿ ಕ್ರಿಯಾಪದ ಅಂದರೆ ಕ್ರಿಯೆಯನ್ನು, ಕೆಲಸವು ನಡೀತಾ ಇರೋದು, ಕ್ರಿಯೆಯನ್ನು ಸೂಚಿಸುವುದು. ಆಪ್ಷನ್ ಡಿ ಆಡುವರು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮದ್ದೂರು ವಡೆ ಧಾರವಾಡ ಯಾವುದಕ್ಕೆ ಪ್ರಸಿದ್ಧವಾಗಿದೆ? ಲಡ್ಡು, ಮಸಾಲೆ ದೋಸೆ, ಪೇಡ, ರೊಟ್ಟಿ. ಧಾರವಾಡವು ಪೇಡ, ಮಿಶ್ರ ಪೇಡಕ್ಕೆ ಪೇಡಕ್ಕೆ ಧಾರವಾಡವು ಪ್ರಸಿದ್ಧವಾಗಿದೆ. ನಡುಗಡ್ಡೆ ಮಧ್ಯದವ ಈ ಪದದಲ್ಲಿರುವ ಸಜಾತಿಯ ಸಂಯುಕ್ತಾಕ್ಷರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಡೆ, ಡಕ್ಕೆ ಡ ಒತ್ತಿದೆ, ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಅಧ್ಯಕ್ಷ ಪದದ ಬಹುವಚನ ರೂಪ. ಅಧ್ಯಕ್ಷೆ, ಅಧ್ಯಕ್ಷಿಣಿ, ಅಧ್ಯಕ್ಷರು, ಅಧ್ಯಕ್ಷಕ. ಆಪ್ಷನ್ ಸಿ ಸರಿಯಾದ ಉತ್ತರ, ಅಧ್ಯಕ್ಷ, ಅಧ್ಯಕ್ಷರು. ಇದು ಬಹುವಚನ ರೂಪ. ಸ್ತ್ರೀಲಿಂಗ ರೂಪ ಕೇಳಿದಾಗ ಅಧ್ಯಕ್ಷ, ಅಧ್ಯಕ್ಷೆ ಆಗ್ತದೆ. ಗೌಡ, ಗೌಡತಿ ಈ ಥರ. ವಿನಂತಿಸು ಪದದ ಅರ್ಥ ಅಭಿನಂದಿಸು, ವಂದಿಸು, ಶಿಕ್ಷಿಸುವುದು, ಬೇಡುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬೇಡುವುದು. ಏಳನೇ ಪ್ರಶ್ನೆ, ಪ್ರಿಯತಮ ಈ ಸಂಬೋಧನೆಯನ್ನು ಬಳಸುವುದು ಪ್ರೀತಮನಿಗೆ, ಪ್ರೇಮನಿಗೆ, ಪ್ರಿಯಕರನಿಗೆ, ಪ್ರಿಯದರ್ಶನಿಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಿಯಕರನಿಗೆ. ನೆಕ್ಸ್ಟ್ ಕ್ವಶನ್, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ನೇಗಿಲು ಎಂಬುದು ದ್ವಿತೀಯ, ಸಪ್ತಮಿ, ತೃತೀಯ, ಷಷ್ಠಿ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ದ್ವಿತೀಯ. ಒಂಬತ್ತನೇ ಪ್ರಶ್ನೆ, ಹುಟ್ಟುಗುಣ ಡ್ಯಾಶ್ ಹೋಗುವುದಿಲ್ಲ, ಬೈದರು, ಸತ್ತರು, ಸುಟ್ಟರು, ಹೊಡೆದರು. ಸರಿಯಾದ ಉತ್ತರ ಆಪ್ಷನ್ ಸಿ ಸುಟ್ಟರು, ಹುಟ್ಟುಗುಣ ಸುಟ್ಟರು ಹೋಗುವುದಿಲ್ಲ. ವಾಕ್ಯ ಸರಿಪಡಿಸಿ ಬರೆಯಿರಿ. ಹತ್ತನೇ ಪ್ರಶ್ನೆ, ಈ ನಾಲ್ಕು ಆಯ್ಕೆಗಳನ್ನು ಓದ್ಕೋಬೇಕು. ಸರಿಯಾದ ಉತ್ತರ ಆಪ್ಷನ್ ಬಿ ದುಡಿಮೆಯೇ ಜೀವನದ ಮುಖ್ಯ ಗುರಿ. ಆಪ್ಷನ್ ಬಿ ಸರಿಯಾದ ಉತ್ತರ, ದುಡಿಮೆಯೇ ಜೀವನದ ಮುಖ್ಯ ಗುರಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಗುಂಪುಗಳಲ್ಲಿ ಯಾವುದು ಅನುನಾಸಿಕಕ್ಕೆ ಉದಾಹರಣೆಯಾಗಿದೆ? ಅನುನಾಸಿಕಕ್ಕೆ ಯಾವುದು ಉದಾಹರಣೆ? ಆಪ್ಷನ್ ಡಿ ನ, ಮ, ಞ ಇವು ಅನುನಾಸಿಕ ಅಕ್ಷರಗಳಾಗಿವೆ. ಕನ್ನಡ ವರ್ಣಮಾಲೆಯಲ್ಲಿ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಐದು, ಞ, ಣ, ನ, ಮ. ನೆಕ್ಸ್ಟ್ ಕ್ವಶನ್, ಪಕ್ಷಿಗಳು ಹಾರಿ ಬಂದವು ಈ ಸಾಲಿನಲ್ಲಿರುವ ಚಿಹ್ನೆ ಯಾವುದು? ಉದ್ಧರಣ ಚಿಹ್ನೆ, ಪೂರ್ಣವಿರಾಮ ಚಿಹ್ನೆ, ಆವರಣ ಚಿಹ್ನೆ, ಭಾವಸೂಚಕ ಚಿಹ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪೂರ್ಣವಿರಾಮ ಚಿಹ್ನೆ. ಕೈ ಕೆಸರಾದರೆ ಡ್ಯಾಶ್ ಗಾದೆ ಪೂರ್ಣಗೊಳಿಸಿ. ಕೈ ಕೆಸರಾದರೆ ಬಾಯಿ ಮೊಸರು. ಆಪ್ಷನ್ ಸಿ ಸರಿಯಾದ ಉತ್ತರ. ಹಾಗಾಗಿ ಗಾದೆ ಮಾತುಗಳನ್ನು ಸಹ ಕೇಳ್ತಾ ಇರ್ತಾರೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಕೈ ಕೆಸರಾದರೆ ಬಾಯಿ ಮೊಸರು. ನೆಕ್ಸ್ಟ್ ಕ್ವಶನ್, ಮಡದಿ ಎಂಬ ಪದದ ಅರ್ಥ? ಸಂಬಂಧಿ, ಪಾಲಕಿ, ಪತ್ನಿ, ಸೊಸೆ. ಸರಿಯಾದ ಉತ್ತರ ಆಪ್ಷನ್ ಸಿ ಪತ್ನಿ. ಹದಿನೈದು, ಕಣ್ಣಿಗೆ ಕಾಣೋದಿಲ್ಲ, ಕೈಗೆ ಸಿಗುವುದಿಲ್ಲ, ಹಾಗಾದರೆ ನಾನ್ಯಾರು? ದೇವರು, ಗಾಳಿ, ದೆವ್ವ, ಬಿಸಿಲು. ಸರಿಯಾದ ಉತ್ತರ ಆಪ್ಷನ್ ಬಿ ಗಾಳಿ. ಆಪ್ಷನ್ ಬಿ ಗಾಳಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ತಪ್ಪಿಲ್ಲದ ವಾಕ್ಯವನ್ನು ಆರಿಸಿ ಬರೆಯಿರಿ. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಓದ್ಕೋಬೇಕು. ಶಕ್ತಿಯೇ ಜೀವನದ ಒಳಗುಟ್ಟು. ಆಪ್ಷನ್ ಎ ಸರಿಯಾದ ಉತ್ತರ. ಇದು ಸರಿಯಾಗಿದೆ, ತಪ್ಪಿಲ್ಲ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಪುರಂದರದಾಸರ ಗುರುಗಳ ಹೆಸರು? ವಾದಿರಾಜರು, ವಿಜಯದಾಸರು, ಶ್ರೀಪಾದರಾಯರು, ವ್ಯಾಸರಾಯರು. ಆಪ್ಷನ್ ಡಿ ವ್ಯಾಸರಾಯರು ಸರಿಯಾದ ಉತ್ತರ. ಗುಂಪಿಗೆ ಸೇರದ ಪದ ಗುರುತಿಸಿ. ರನ್ನ, ಪುರಂದರದಾಸ, ಪೊನ್ನ, ಪಂಪ. ಸರಿಯಾದ ಉತ್ತರ ಆಪ್ಷನ್ ಬಿ ಪುರಂದರದಾಸರು. ಇವರು ವಚನಕಾರರು. ರನ್ನ, ಪೊನ್ನ, ಪಂಪ ಇವರು ತ್ರಿರತ್ನಗಳು, ಅಂದರೆ ಕನ್ನಡದ ಕವಿಗಳು. ಇವರು ವಚನಕಾರರು ಪುರಂದರದಾಸರು. ಇವರನ್ನು ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರೀತಾರೆ. ಸೂರ್ಯಕಾಂತಿ ಮೃದುವಾದ ಪುಷ್ಪ. ಮೃದು ಎಂಬುದು ಗುಣವಿಶೇಷಣ, ಗುಣವಾಚಕ, ಗುಣವಚನ, ಗುಣಪ್ರವಚನ. ಸರಿಯಾದ ಉತ್ತರ ಆಪ್ಷನ್ ಎ ಗುಣವಿಶೇಷಣ ಆಗಿದೆ. ಇಪ್ಪತ್ತನೇ ಪ್ರಶ್ನೆ, ಓ ಆಗಲಿ ತಾತ ಇದರಲ್ಲಿ ಹುಡುಗನು ಡ್ಯಾಶ್ ಸ್ಪಂದಿಸಿದನು. ಸಕಾರಾತ್ಮಕವಾಗಿ, ನಕಾರಾತ್ಮಕವಾಗಿ, ಬಾಹ್ಯವಾಗಿ, ಅಂತರಂಗವಾಗಿ. ಸರಿಯಾದ ಉತ್ತರ ಆಪ್ಷನ್ ಎ ಸಕಾರಾತ್ಮಕವಾಗಿ ಸ್ಪಂದಿಸಿದನು. ಈಗ ನೆಕ್ಸ್ಟ್ ಇಂಗ್ಲೀಷ್ ಕ್ವಶನ್ ಪೇಪರ್ ನೋಡೋಣ. When we hear our national anthem we should. ಸರಿಯಾದ ಉತ್ತರ ಆಪ್ಷನ್ ಎ ಸೆಲ್ಯೂಟ್. ನಾವು ಸೆಲ್ಯೂಟನ್ನು ಮಾಡ್ತೀವಿ ಯಾವಾಗ ನಾವು ರಾಷ್ಟ್ರಗೀತೆಯನ್ನು ಹಾಡಬೇಕಾದ್ರೆ ನಾವು ಸೆಲ್ಯೂಟನ್ನು ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್ ನಂಬರ್ ಇಪ್ಪತ್ತೆರಡು, The present tense of talk is. Talk ಇದರ ಪ್ರೆಸೆಂಟ್ ಟೆನ್ಸ್ ಏನಾಗುತ್ತೆ? ಟೀಚ್. ಆಪ್ಷನ್ ಡಿ ಸರಿಯಾದ ಉತ್ತರ. Next question, don't judge a book by its cover dash the meaning of the statement is. ಸರಿಯಾದ ಉತ್ತರ option C, don't underestimate a person by his outlook. Option C ಸರಿಯಾದ ಉತ್ತರ. Okay, next question, question number twenty four. My life is full of sorrows, I don't want want to live. What is the mood of speaker? ಸರಿಯಾದ ಉತ್ತರ option C, disappointment. Disappointment, option C right answer. Next question, on May first we celebrate dash: Women's Day, Father's Day, Labour's Day, Republic Day. The right answer is option C, Labour's Day. ವಿಶ್ವ ಕಾರ್ಮಿಕರ ದಿನವನ್ನು ನಾವು ಮೇ ಒಂದಕ್ಕೆ ಆಚರಿಸುತ್ತೇವೆ. Pick out the word which does not belong to the group. ಇದರೊಳಗೆ ಗುಂಪಿಗೆ ಸೇರದೇ ಇರುವಂಥ ಪದ ಯಾವುದು? Option D happy. Happy ಗುಂಪಿಗೆ ಸೇರದೇ ಇರುವಂಥ ಒಂದು ಶಬ್ದವಾಗಿದೆ. I am I am the end of colourful rainbow. What am I? ಸರಿಯಾದ ಉತ್ತರ option B, R. The short form of is not is not is. ಸರಿಯಾದ ಉತ್ತರ option C, isn't. Option C right answer, C. Okay, next question, which is odd one odd man out? ಇದರೊಳಗೆ ಗುಂಪಿಗೆ ಸೇರದೇ ಇದ್ದವರು ಯಾರು? ಸಚಿನ್ ತೆಂಡೂಲ್ಕರ್, ವೀರೇಂದ್ರ ವೀರೇಂದ್ರ ಸೆಹ್ವಾಗ್, ಮಹೇಂದ್ರ ಸಿಂಗ್ ಧೋನಿ, ಮಹೇಶ್ ಭೂಪತಿ. ಸರಿಯಾದ ಉತ್ತರ ಕ್ವಶನ್ ನಂಬರ್ ಟ್ವೆಂಟಿ ನೈನಿಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಹೇಶ್ ಭೂಪತಿ. ಯಾಕಂದರೆ ಸಚಿನ್ ತೆಂಡೂಲ್ಕರ್, ವೀರೇಂದ್ರ ಸೆಹ್ವಾಗ್, ಮಹೇಂದ್ರ ಸಿಂಗ್ ಧೋನಿ ಇವರೆಲ್ಲ ಕ್ರಿಕೆಟ್ ಪ್ಲೇಯರ್ಸ್ಗಳು. ಓಕೆ, ನೆಕ್ಸ್ಟ್ ನೋಡಿ, M dash S Q dash I T dash. Write the missing letters. ಸರಿಯಾದ ಉತ್ತರ option A A O U O. Option A right answer. ಅಲ್ಲಿ ಬಿಟ್ಟ ಸ್ಥಳದಲ್ಲಿ ಯಾವ್ದು ಬರಬೇಕು? A U O. Next question, we are going to circus. Option A circuses. The plural ಫಾರ್ಮನ್ನು ಬರೀಬೇಕು. ಸರ್ಕಸ್ ಇದರ ಪ್ಲೂರಲ್ ಫಾರ್ಮ್ ಏನಾಗುತ್ತೆ ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ option C circuses. Option C right answer. Next question, the correctly order the sentence. ಇದನ್ನು ಕರೆಕ್ಟಾಗಿ ನಾವು ಸೆಂಟೆನ್ಸನ್ನು ಹಿಂದೆ ಮುಂದೆ ಕೊಟ್ಟಿದ್ದಾರೆ ವಾಕ್ಯನ, ಅದನ್ನು ಸರಿಯಾಗಿ ನಾವು ಜೋಡಿಸ್ಬೇಕು. ಇದನ್ನು ಸರಿಯಾಗಿ ಓದ್ಕೊಂಡಾಗ ನಾವು ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದೆ. ಎಸ್ ಫಸ್ಟ್ ಬರಬೇಕು, option D S R P Q ಇದನ್ನು ಕ್ರಮವಾಗಿ ಜೋಡಿಸ್ಬೇಕು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಮೂವತ್ತ್ಮೂರು. Soumya Soumya's answer is correct. The underlined word is dash. ಅಂದರೆ ಪ್ರಿಫಿಕ್ಸನ್ನು ಕೇಳ್ತಾ ಇದ್ದಾರೆ. Prefix is uncorrect, incorrect, non correct, discorrect. ಸರಿಯಾದ ಉತ್ತರ option B incorrect. Correct, incorrect. Suffix ಮತ್ತು ಪ್ರಿಫಿಕ್ಸ್ ಬಗ್ಗೆ ಈಗಾಗಲೇ ಕ್ಲಾಸಸ್ಗಳನ್ನು ಮಾಡಿದ್ದೀನಿ. ಆ ಕ್ಲಾಸ್ ಒಮ್ಮೆ ಯಾರು ನೋಡಿಲ್ಲ ನೋಡ್ಕೊಳ್ಳಿ. ಯಾಕಂದರೆ ಇತ್ತೀಚಿನ ಒಂದು ಕೆಲವೊಂದು ಕ್ವಶನ್ ಪೇಪರ್ ನೋಡಿದಾಗ ಸಫಿಕ್ಸ್ ಮತ್ತು ಪ್ರಿಫಿಕ್ಸನ್ನು ಕಂಪಲ್ಸರಿಯಾಗಿ ಕೇಳ್ತೆ ಕೇಳ್ತಾನೆ ಇದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ. He said with a show the word that rhyme with show is. Show ಇದ್ರೆ ರೈಮಿಂಗ್ ವರ್ಡ್ ಏನಾಗ್ತದೆ? Option A show, snow. Option A right answer. Option A. Next question, opposite of finish is. Finish ಏನಾಗ್ತದೆ? Question number thirty five, option A start. Finish, start. Opposite word start ಆಗ್ತದೆ. Okay, next question, we are celebrating Kannada Rajyotsava on. Kannada Rajyotsava ನಾವು ಯಾವಾಗ ಆಚರಿಸ್ತೀವಿ? ನವೆಂಬರ್ ಒಂದು. Option B right answer. Next question number thirty seven, the eight month of the calendar year is, sorry, eight month of the calendar year is July, August, September, October. ಇದಕ್ಕೆ ಸರಿಯಾದ ಉತ್ತರ option B August. Next question ಅಂದರೆ ಎಂಟನೇ ತಿಂಗಳು ಯಾವುದು? ಆಗಸ್ಟ್. ನೆಕ್ಸ್ಟ್ ನೋಡಿ, identify the word from the jumbled letters for ಅಂದರೆ ಇದನ್ನು ಹಿಂದೆ ಮುಂದೆ ಕೂಡ F O R E L S W ಇದನ್ನು ಸರಿಯಾಗಿ ನಾವು ಜೋಡಿಸಿದಾಗ ಏನಾಗುತ್ತೆ? ಆಪ್ಷನ್ ಸಿ ಫ್ಲವರ್ಸ್, ಫ್ಲವರ್ಸ್ ಆಗ್ತದೆ. Next question thirty nine, dash didn't you you come yesterday. Option D why didn't you come yesterday. Option D right answer. Forty, Sudha writes with a pen dash her notebook. The right answer is option A in. Option A right answer. Sudha writes with a pen in her notebook. Next ಈಗ ಗಣಿತ ಕ್ವಶನ್ ಪೇಪರ್ನ ನೋಡ್ತಾ ಹೋಗೋಣ. ಎರಡು, ನಾಲ್ಕು, ಆರು, ಎಂಟು ಇವುಗಳನ್ನು ಏನೆನ್ನುತ್ತಾರೆ? ಆಪ್ಷನ್ ಎ ಸ್ವಾಭಾವಿಕ ಸಂಖ್ಯೆಗಳು, ಬಿ ಬೆಸ ಸಂಖ್ಯೆಗಳು, ಸಿ ಸಮ ಸಂಖ್ಯೆಗಳು, ಡಿ ಅವಿಭಾಜ್ಯ ಸಂಖ್ಯೆಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಮ ಸಂಖ್ಯೆಗಳು. ಎರಡು, ನಾಲ್ಕು, ಆರು, ಎಂಟು ಇವು ಸಮ ಸಂಖ್ಯೆಗಳು. ಯಾಕಂದರೆ ಕರೆಕ್ಟಾಗಿ ಎರಡು ಭಾಗನ ಮಾಡ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ. ಒಂದನೇ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಜೀರೋ ಪಾಯಿಂಟ್ ಒಂಬತ್ತು ಮತ್ತು ಜೀರೋ ಪಾಯಿಂಟ್ ಮೂರರ ಗುಣಲಬ್ಧ, ಇವು ಎರಡನ್ನು ಗುಣಿಸಿದಾಗ ಎಷ್ಟು ಬರುತ್ತೆ? ಜೀರೋ ಪಾಯಿಂಟ್ ಇಪ್ಪತ್ತೇಳು ಬರುತ್ತೆ. Option B right answer. ಇದನ್ನೆರಡು ಗುಣಾಕಾರ ಮಾಡಬೇಕು, ಮಲ್ಟಿಪ್ಲೈ ಮಾಡಬೇಕು. ನೆಕ್ಸ್ಟ್ ನಲವತ್ತ್ಮೂರು, ಒಂದು ಶಾಲೆಯಲ್ಲಿ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ಹುಡುಗರು ಮತ್ತು ಮೂರು ಸಾವಿರದ ಒಂಬತ್ತು ಇಪ್ಪತ್ತಾರು ಹುಡುಗಿಯರು ಶಾಲೆಯ ಕೊಠಡಿಯಲ್ಲಿ ಇರುತ್ತಾರೆ. ಅದರಲ್ಲಿ ಒಂದು ಸಾವಿರದ ಒಂಬತ್ತು ಇಪ್ಪತ್ತಾರು ಮಕ್ಕಳು ಕೊಠಡಿಯಿಂದ ಹೊರಬರುತ್ತಾರೆ. ಹಾಗಾದರೆ ಶಾಲಾ ಕೊಠಡಿಯಲ್ಲಿ ಉಳಿದ ವಿದ್ಯಾರ್ಥಿಗಳು ಎಷ್ಟು? ಇದನ್ನು ಮೈನಸ್ ಮಾಡಬೇಕು. ಈ ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಂಡು ಓದ್ಕೊಳ್ಬೇಕು. ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ? ಆಪ್ಷನ್ ಬಿ ಆರು ಸಾವಿರದ ಎಂಟುನೂರ ಇಪ್ಪತ್ತು. ನೆಕ್ಸ್ಟ್ ನಲವತ್ತ್ನಾಲ್ಕು, ಶೇಡ್ ಮಾಡಿರುವ ಭಿನ್ನರಾಶಿಯ ಮೊತ್ತ, ಇದನ್ನೆರಡು ಕೂಡಿಸ್ಬೇಕು. ಇದನ್ನೆರಡು ಕೂಡಿಸಿದಾಗ ಆಪ್ಷನ್ ಬಿ ನಾಲ್ಕನೇ ಎರಡು. ಆಪ್ಷನ್ ಬಿ ರೈಟ್ ಆನ್ಸರ್, ನಾಲ್ಕನೆಯ ಎರಡು. ಕೆಳಗೆ ಯಾವ ಆಯ್ಕೆಯ ಕೊಟ್ಟಿರುವ ಭಿನ್ನರಾಶಿಗೆ ಸರಿ ಹೊಂದುತ್ತದೆ? ಇಲ್ಲಿ ಭಿನ್ನರಾಶಿಯನ್ನು ಕೊಟ್ಟರೆ ಇದು ಯಾವುದು ಯಾವುದು ಸರಿ ಆಗ್ತಿದೆ, ಯಾವ ಚಿಹ್ನೆಯನ್ನು ನಾವು ಬಳಸಬೇಕು? Option A, option A right answer. Next ನೋಡಿ, ಲೀಲಾಳು ಸಂಜೆ ನಾಲ್ಕು ಐ ಮೂವತ್ತೈದಕ್ಕೆ ಸಂತೆಗೆ ಹೊರಡುತ್ತಾಳೆ. ಅವಳು ಸಂಜೆ ಐದು ಹದಿನೈದಕ್ಕೆ ಸಂತೆಯನ್ನು ತಲುಪುತ್ತಾಳೆ. ಹಾಗಾದರೆ ಲೀಲಾಳು ಸಂತೆಗೆ ಹೋಗಲು ತೆಗೆದುಕೊಂಡ ಸಮಯ, ಸಮಯದ ಮೇಲೆ ಕ್ವಶನ್ಸನ್ನು ಕೇಳ್ತಾ ಇದ್ದಾರೆ. ಯಾವುದು? ನಲವತ್ತು ನಿಮಿಷ. Option A right answer. Next question ನೋಡಿ, ಕೊಟ್ಟಿರುವ ಚಿತ್ರದಲ್ಲಿ ಎಷ್ಟು ತ್ರಿಕೋನಗಳಿವೆ? ತ್ರಿಕೋನಗಳನ್ನು ಕೇಳ್ತಾ ಇದ್ದಾರೆ. ಇದರ ತ್ರಿಕೋನಗಳನ್ನು ಎಣಿಸುವಂಥ ವಿಧಾನವನ್ನು ನಾನು ನಿಮಗೆ ಲೈವ್ ಆಗಿ ನಿಮಗೆ ಕ್ಲಾಸಸ್ಗಳನ್ನು ಕೊಟ್ಟಿದ್ದೀನಿ, ಇದನ್ನು ನೋಡ್ಕೊಳ್ಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೆರಡು. ಇದು ಎಣಿಸ್ಕೋಬೇಕು. ಇಲ್ಲಿ ಹನ್ನೆರಡು ತ್ರಿಕೋನಗಳನ್ನು ನಾವು ನೋಡ್ಕೋಬೇಕು. ಸ್ವಲ್ಪ ಜೂಮ್ ಮಾಡ್ತೀನಿ ನೋಡ್ಕೊಳ್ಳಿ. ಈಗ ಸರಿಯಾಗಿ ಎಣಿಸ್ಕೋಬೇಕು. ನೋಡಿ ಎಷ್ಟಿದ್ದಾವೆ, ಹನ್ನೆರಡು ತ್ರಿಕೋನಗಳನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ನಲವತ್ತೆಂಟು, ಕೆಳಗಿನವುಗಳಲ್ಲಿ ಯಾವುದು ಆರು ಮುಖಗಳನ್ನು ಹೊಂದಿದೆ? ಇಲ್ಲಿ ಆಕೃತಿಗಳನ್ನು ಕೊಟ್ಟಿದ್ದಾರೆ. ಯಾವುದು ಆರು ಮುಖಗಳನ್ನು ಹೊಂದಿದೆ? ಆಪ್ಷನ್ ಬಿ ಯಾವುದು? ಚೌಕಘನ, ಇದು ಆರು ಮುಖಗಳನ್ನು ಹೊಂದಿದೆ. ನಲವತ್ತೊಂಬತ್ತು, ನಾಲ್ಕು ಸಾವಿರದ ನಲವತ್ತಾರು ಸಾವಿರದ ಏಳ್ನೂರ ತೊಂಬತ್ತು ಸಂಖ್ಯೆ ಹಿಂದಿನ ಸಂಖ್ಯೆ, ಇದರ ಹಿಂದಿನ ಸಂಖ್ಯೆ ಯಾವುದಾಗ್ತದೆ? ಆಪ್ಷನ್ ಸಿ ನಲವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು. ನೆಕ್ಸ್ಟ್ ಕ್ವಶನ್, ಮೂರರ ಮೊದಲ ಐದು ಅಪವರ್ತ್ಯಗಳ ಮೊತ್ತ ಎಷ್ಟು? ಅಪವರ್ತ್ಯಗಳನ್ನು ಕೇಳ್ತಾ ಇದ್ದಾರೆ. ಅಪವರ್ತನ ಬೇರೆ, ಅಪವರ್ತ್ಯ ಬೇರೆ. ಅದನ್ನು ಈಗಾಗಲೇ ನಾನು ಕ್ಲಾಸಸ್ ಮಾಡಿ ತಿಳಿಸಿದ್ದೀನಿ ನಿಮಗೆ. ಐವತ್ತನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತೈದು. ನಲವತ್ತೈದು ಸರಿಯಾದ ಉತ್ತರ. ನೆಕ್ಸ್ಟ್ ಐವತ್ತೊಂದು, ಎರಡರಿಂದ ಭಾಗವಾಗುವ ಸಂಖ್ಯೆಯು, ಎರಡರಿಂದ ಭಾಗವಾಗುವ ಸಂಖ್ಯೆಯು, ಇದರೊಳಗೆ ಇಲ್ಲಿ ಕೊಟ್ಟಂಥ ಸಂಖ್ಯೆಗಳಲ್ಲಿ ಎರಡರಿಂದ ಭಾಗವಾಗುವಂಥ ಸಂಖ್ಯೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಡಿ ಎರಡು ಸಾವಿರದ ಒಂಬತ್ತು ಇಪ್ಪತ್ತು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಐದು ಸಾವಿರದ ಎಪ್ಪತ್ತು ಇದರ ಸಂಖ್ಯಾ ರೂಪ, ಇದನ್ನು ಸಂಖ್ಯೆಯಲ್ಲಿ ಬರೀಬೇಕು. ಸರಿಯಾದ ಉತ್ತರ ಆಪ್ಷನ್ ಬಿ ಐದು ಸಾವಿರದ ಎಪ್ಪತ್ತು. ಎಲ್ಲಿದೆ? ಆಪ್ಷನ್ ಬಿ ಇದರೊಳಗೆ ಇದೆ.
ಇದನ್ನು ಭಾಳ ಕೇರ್ಫುಲ್ಲಾಗಿ ಓದ್ಕೋಬೇಕು, ಯಾಕಂದರೆ ಸ್ವಲ್ಪ ನಾವು ಓದುವಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೂ ಆನ್ಸರ್ ತಪ್ಪೋಗುತ್ತೆ. ಸ್ವಲ್ಪ ಕೇರ್ಫುಲ್ಲಾಗಿ ಓದ್ಕೋಬೇಕು. ನೆಕ್ಸ್ಟ್ ನೋಡಿ, ಐವತ್ತ್ಮೂರು, ಮೂವತ್ತಾರು ವಾಯಿಯ ಸಂಖ್ಯಾ ಸಹಗುಣಕವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಸಿ ಮೂವತ್ತಾರು, ಸಂಖ್ಯೆ ಮೂವತ್ತಾರು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಎಂಟನೇ ಮೂರರ ವೃತ್ಕ್ರಮ ಯಾವುದು? ಅಂದರೆ ವೃತ್ಕ್ರಮ ಅಂತ ಕೇಳಿದಾಗ ಉಲ್ಟಾ ಬುಲ್ಟಾ ಬರೆಯೋದು, ಮೇಲಿದ್ದದ್ದು ಅಂಶ ಮತ್ತು ಛೇದನ ಉಲ್ಟಾ ಬುಲ್ಟಾ ಮಾಡಿ ಬರೆಯೋದು. ಹಾಗಾದರೆ ಎಲ್ಲಿದೆ? ಆಪ್ಷನ್ ಎ ಮೂರನೇ ಎಂಟು, option A right answer. Next question ನೋಡಿ, ನನ್ನ ಹತ್ತಿರ ರೂಪಾಯಿ ಆರುನೂರ ಇಪ್ಪತ್ತೈದು ಇದೆ. ನನ್ನ ತಂದೆ ನನಗೆ ನಲ್ವತ್ತು ನಾಲ್ಕುನೂರ ಐವತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಿ ಪೈಸೆಗಳನ್ನು ಕೊಟ್ಟರು. ಹಾಗಾದರೆ ಈಗ ನನ್ನ ಹತ್ತಿರ ಇರುವ ಒಟ್ಟು ಹಣ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? Option B, option B right answer. Next question ನೋಡಿ, ಐವತ್ತಾರು, ನಾಲ್ಕು ಸಾವಿರದ ಏಳ್ನೂರ ಐದು ಪೈಸೆಗಳನ್ನು ರೂಪಾಯಿಗೆ ರೂಪಾಯಿಗಳಲ್ಲಿ ಸೂಚಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಡಿ ಎಷ್ಟು? ನಲವತ್ತೇಳು ರೂಪಾಯಿ ಐದು ಪೈಸೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಐವತ್ತೇಳು, ಐದುನೂರು ಮಿಲಿಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ? ಇದಕ್ಕೆ ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ನೆಕ್ಸ್ಟ್ ಕ್ವಶನ್ ಐವತ್ತೆಂಟು, ರಾಧೆಯು ತರಕಾರಿ ಅಂಗಡಿಯಿಂದ ಎರಡು ಕಿಲೋಗ್ರಾಮ್ ಐದುನೂರು ಗ್ರಾಮ್ ಕ್ಯಾರೆಟ್, ಎರಡು ಕಿಲೋಗ್ರಾಮ್ ಐದುನೂರು ಗ್ರಾಮ್ ಬದನೆಕಾಯಿ, ಮೂರು ಕಿಲೋಗ್ರಾಮ್ ಎರಡುನೂರೈವತ್ತು ಗ್ರಾಮ್ ಟೊಮೆಟೊ ತಂದಳು. ಹಾಗಾದರೆ ಅವಳು ತಂದ ತರಕಾರಿಯ ಒಟ್ಟು ತೂಕ, ಇದನ್ನೆಲ್ಲ ಕೂಡಿಸ್ಬೇಕು, ಎಲ್ಲ ತರಕಾರಿ ಕೂಡಿಸಿದಾಗ ಎಷ್ಟಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಬಿ, ಆಪ್ಷನ್ ಬಿ ಎಂಟು ಕಿಲೋಗ್ರಾಮ್, ಆಪ್ಷನ್ ಎರಡುನೂರೈವತ್ತು ಗ್ರಾಮ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಐವತ್ತೊಂಬತ್ತು, ಮೂರು ವರ್ಷ ಎಂಟು ತಿಂಗಳುಗಳನ್ನು ಎರಡು ವರ್ಷ ಏಳು ತಿಂಗಳುಗಳಿಗೆ ಕೂಡಿಸಿ, ಇದನ್ನು ಕೂಡಿಸೋದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಎಷ್ಟು? ಆರು ವರ್ಷ ಮೂರು ತಿಂಗಳು. ನೆಕ್ಸ್ಟ್ ಕ್ವಶನ್, ಅಧಿಕ ವರ್ಷದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಬರುವ ದಿನಗಳ ಸಂಖ್ಯೆ ಮೂವತ್ತೊಂದು, ಮೂವತ್ತು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೊಂಬತ್ತು. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತಾರು ದಿನಗಳು ಇರ್ತವೆ. ನೆಕ್ಸ್ಟ್ ನೋಡೋಣ ಈಗ ವಿಜ್ಞಾನ ಕ್ವಶನ್ ಪೇಪರ್ ನೋಡಿ. ಈಗ ಅರವತ್ತೊಂದನೇ ಕ್ವಶನ್ನು, ಸಾಗರದ ಅಲೆಗಳಿಂದ ಉತ್ಪತ್ತಿಯಾಗುವ ಶಕ್ತಿ ಯಾವುದು? ಸಾಗರ ಶಕ್ತಿ, ಭರತ ಶಕ್ತಿ, ವಿದ್ಯುತ್ ಶಕ್ತಿ, ಜಲವಿದ್ಯುತ್ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಭರತ ಶಕ್ತಿ, ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಆಪ್ಷನ್ ಸಿ ಚಂದ್ರ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಚಂದ್ರನ ಮೇಲೆ ಕಳುಹಿಸಲಾದ ಮೊದಲ ಭಾರತೀಯ ಬಾಹ್ಯಾಕಾಶ ನೌಕೆ ಯಾವುದು? ಕ್ವಶನ್ ನಂಬರ್ ಅರವತ್ತ್ಮೂರು, ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಯಾನ ಒಂದು.
ಚಂದ್ರಯಾನ ಒಂದು. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ ಅರವತ್ತ್ನಾಲ್ಕು. ನಾವು ಸೂರ್ಯನಿಂದ ಪಡೆಯುವ ಶಕ್ತಿ? ಆಪ್ಷನ್ ಎ ಸೌರಶಕ್ತಿ. ಜೀವಿಗಳು ಉಸಿರಾಡುವಾಗ ಡ್ಯಾಶ್ ಅನ್ನು ಬಿಡುತ್ತವೆ, ಇಂಗಾಲದ ಡೈಆಕ್ಸೈಡನ್ನು ಬಿಡುತ್ತವೆ. ಆಪ್ಷನ್ ಎ ಸರಿಯಾದ ಉತ್ತರ. ಬಣ್ಣವನ್ನು ಗುರುತಿಸಲು ನೆರವಾಗುವ ಅಂಗ ಯಾವುದು? ಪಂಚೇಂದ್ರಿಯಗಳು ನಮ್ಗೆ ಗೊತ್ತಿರಬೇಕು, ಕಣ್ಣು, ಕಿವಿ, ಮೂ ಕಣ್ಣು ಕಿವಿ, ಮೂಗು, ನಾಲಿಗೆ, ಚರ್ಮ. ಇದರೊಳಗೆ ಬಣ್ಣವನ್ನು ಗುರುತಿಸಲಿಕ್ಕೆ ಸಹಾಯ ಮಾಡುವಂಥದ್ದು ಯಾವುದು? ಆಪ್ಷನ್ ಬಿ ಕಣ್ಣು, I. Option B ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಇದು ಒಂದು ಪಾರದರ್ಶಕ ವಸ್ತು. ಗಾಜಿನ ಫಲಕ, ಮರದ ಹಲಗೆ, ತಗಡಿನ ಹಾಳೆ, ಪುಸ್ತಕ. ಸರಿಯಾದ ಉತ್ತರ ಆಪ್ಷನ್ ಎ ಗಾಜಿನ ಫಲಕ. ಇದು ಒಂದು ಪಾರದರ್ಶಕ ವಸ್ತುವಾಗಿದೆ. ನೆಕ್ಸ್ಟ್ ಕ್ವಶನ್ ಅರವತ್ತೆಂಟು. ಸಸ್ಯ ಮತ್ತು ಪ್ರಾಣಿಗಳಿಂದ ಪಡೆಯುವ ನಾರುಗಳು ಕ್ರಮವಾಗಿ ಸೆಣಬು ಮತ್ತು ನೂಲು, ಹತ್ತಿ ಮತ್ತು ಸೆಣಬು, ಹತ್ತಿ ಮತ್ತು ರೇಷ್ಮೆ, ರೇಷ್ಮೆ ಮತ್ತು ಉಣ್ಣೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತಿ ಮತ್ತು ರೇಷ್ಮೆ. Option C right answer. Next question, ಕೆಂಪು ಗ್ರಹ ಎಂದು ಯಾವ ಗ್ರಹಕ್ಕೆ ಕರೆಯುತ್ತಾರೆ? ಮಂಗಳ, ಶುಕ್ರ, ಬುಧ, ಯುರೇನಸ್. ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳ ಗ್ರಹಕ್ಕೆ ನಾವು ಕೆಂಪು ಗ್ರಹ ಅಂತ ಕರಿತೀವಿ.